ಕರ್ನಾಡ ವೇದಿಕೆಗೆ ಕಿರುಕುಳ ಕೊಡ್ಬೇಡ್ರಿ ನಂತರ ಅವ್ರ ನಿಯಮಾವಳಿ ಪ್ರಕಾರ ಕೊಡ್ರಿ ಅಂತ ಮಾಡ್ಯಾರ ಆದ್ರೂ ಇದ್ರು ಕೂಡ ಏನ್ ಮಾಡ್ತಾರ ಸರ್ ಜನರಿ ಮೈಕ್ರೋಫೈನಾನ್ಸ್ ಆದ್ರೂ ಹಾವಳಿ ತಪ್ಪಿಲ್ಲ ಸರ್ ಹಿಂಗಾಗಿ ನಮ್ದು ಒಂದು ಮನವಿ ಸರ್ ತಮ್ಮ ಮುಖಾಂತರ ಜಿಲ್ಲಾಧಿಕಾರಿ ಅವರಿಗೆ ಇನ್ನೊಮ್ಮೆ ಕಡಿವಾಣ ಹಾಕ್ಬೇಕಂತೇಳಿ ನಮ್ಮ ವಿಚಾರ ಐತೆ ಸರ್ ಆ ಕಾರಣಕ್ಕಾಗಿ ನಮ್ಮ ಇವತ್ತಿದ್ದು ಒಂದು ಮನವಿ ವಿಚಾರ ಪ್ರಾಮಾಣಿಕ ಇದು ಮಾಡಿ ಸರ್ ಮಾಡ್ತಕ್ಕ ಮಾಡ್ಸಿಂದ ಬಡ ರೈತರಿಗೆ ಬಡ ಸಾರ್ವಜನಿಕರಿಗೆ ಆಗುತ್ತಿರುವಂತ ಬೆಲೆ ಸರ್ಕಾರದ ಗಮನಕ್ಕೆ ಈಗಾಗಲೇ ಬಂದಿದೆ ಈ ನಿಟ್ಟಿನಲ್ಲಿ ಸರ್ಕಾರವು ಕ್ರಮ ಕೈಗೊಳ್ತಾ ಇದೆ ಅವರು ತಾವು ಸಲ್ಲಿಸಿದಂತ ಈ ಮನೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸು ಸಲ್ಲಿಸುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ ಹೋರಾಟ ಹೋರಾಟ అయ్యయో అయ్యో వేదిక రైతరన్న సులుగు మైక్రో ఫైనాన్స్ కంపెనీ రైతర రక్త ఇవ్వ మైక్రో ఫైనాన్స్ లగ్గార ధికార తహసీల్దార్ సాబర్ ముఖాంతరం జిల్లాధికారి మనవి నీతి మనవి ఉద్దేశ ಮೈಕ್ರೋ ಫೈನಾನ್ಸ್ ದಾರ ಒಂದು ಹಾವಳಿ ಇವತ್ತು ರಾಜ್ಯದೊಳಗೆ ಹೆಚ್ಚಾಗೈತಿ ಯಾಕಪ್ಪ ಅಂತಂದ್ರ ಇವತ್ತು ರಾಜ್ಯ ಸರ್ಕಾರ ಕೂಡ ಮೈಕ್ರೋ ಫೈನಾನ್ಸ್ ಒಂದು ಕಡಿವಾಣ ಹಾಕ್ಬೇಕಂತ ಹೇಳಿ ಒಂದು ಸುಗ್ರೀವಾಜ್ಞೆ ಹೊಡಿಸಿದೆ ಯಾವ್ದೋ ಒಂದು ಫೈನಾನ್ಸ್ ಒಳಗ ಸಾಲ ತಗೋದಕ್ಕಂಥ ವ್ಯಕ್ತಿಗಳಿಗೆ ಇವತ್ತು ಅಪಾಯ ಇದ್ದಾರೆ ಯಾಕಪ್ಪ ಅಂತಂದ್ರ ದಿನನಿತ್ಯ ಅವ್ರಿಗೆ ಟಾರ್ಚರ್ ಕೊಡದಾಗಿರ್ಬೋದು ದಿನನಿತ್ಯ ಅವ್ರ ಮನೆಗೆ ಕಿರುಕುಳ ಕೊಡ್ತಕ್ಕಂತ ಒಂದು ವ್ಯವಸ್ಥೆನೇ ಇವತ್ತು ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದಾರೆ ಸರ್ ಅವ್ರಿಗೆ ಟು ಸೋಕ್ ಬೇಡ ಅಂತಿಲ್ಲ ಆದ್ರೆ ಸರ್ಕಾರದ ಏನೊಂದು ಸುತ್ತೋಲಿ ಇರ್ತೈತಿ ಆರ್ ಬಿ ಐ ನಿಯಮ್ ಕೂಡ ಇವರು ಉಲ್ಲಂಘನೆ ಮಾಡ್ತಾ ಇದಾರೆ ಯಾಕಂತ ಅಂದ್ರ ಅದಾದಂತ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಇವತ್ತು ರಾಜ್ಯ ಸರ್ಕಾರ ಹೋಗಬೇಕು ಯಾವ್ದಾರ ಇವತ್ತು ಏನಪ್ಪ ಮೆಕಡೋ ಫೈನಾನ್ಸ್ ಗಳಿಂದ ಇವತ್ತು ಸುಮಾರು ರೈತರು ಇವತ್ತ ಆತ್ಮಹತ್ಯೆ ಮಾಡ್ಕೊಂಡಾರ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಂತ ಏನ್ ರೈತರದಾರಲ್ಲ ಅವ್ರಿಗೆ ಫೈನಾನ್ಸ್ ಗಳ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ನಮ್ ಸಂಘಟನೆ ಒಂದು ಆಗ್ರಹ ಐತಿ ಒಂದ್ ವೇಳೆ ಇದೇ ತರನಾದ ಮುಂದಿನ ಸನ್ನಿವೇಶ ಒಳಗ ದಿನಮಾನ ಒಳಗ ಏನಾರ ಅದು ಮೈಕ್ರೋ ಫೈನಾನ್ಸ್ ತರ ಏನಾರ ಒಂದು ಹಾವಳಿ ಹೆಚ್ಚಾತಂತಂದ್ರ ನಮ್ಮ ಕೊರೋನಾರ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ತಮ್ಮ ಮೈಕ್ರೋ ಫೈನಾನ್ಸ್ ಗಳಿಗೆ ನುಗ್ಗಿ ಧ್ವಂಸ ಮಾಡತಕ್ಕಂತ ಕೆಲಸವನ್ನ ಇವತ್ತು ನಮ್ಮ ಸಂಘಟನೆ ಪರವಾಗಿ ಮಾಡ್ತಾ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ಎಚ್ಚರಿಕೆ ನೀಡ್ತಾ ಇದೀನಿ ರೈತರು ರೈತರು ಪಾಪ ಈಗ ಮೈಕ್ರೋ ಫೈನಾನ್ಸ್ ದಾಗ ಸಾಲ ಮಾಡಿ ಅವರು ಒಂದ್ ಸರಿಯಾಗಿ ಒಂದು ತುಂಬುದರಕಾಗಿ ಅವು ಆತ್ಮಹತ್ಯೆ ಮಾಡ್ಕೊಳ್ತಾವು ಮತ್ತೆ ಇನ್ನೊಂದು ಈಗ ಇವ್ ಬಡ ಜನರು ಇವರು ಈಗ ಸಾಲ ಮಾಡಿ ಕಸ ಒಂದೊಂದು ಒಂದೊಂದು ಪಾಪ ಅವ್ರಿಗೆ ಕುಂಬೋದಂತ ಪರಿಸ್ಥಿತಿ ಇರ್ತೈತಿ ಆದ್ರೂ ಅಂತ ಟೈಮ್ದಾಗ ಇವರು ಒತ್ತಡ ಕಿರ್ಕೊಳ್ಳು ಇವು ಹೋಗಿಂಗ್ ಮನಿ ಜಪ್ತಿ ನೋಡುದು ಈಗ ಪಾಪ ಒಂದ್ ಎಮ್ಮಿ ಅವ್ರ ಜೀವನ ಕೂತ್ ಒಂದು ಎಮ್ಮೆ ಸಾಕಿರ್ತಾರ ಆ ಎಮ್ಮಿ ಉತ್ಕೊಂಡು ವಾದ್ನಿ ಇಂತ ಒಂದು ಇದನ್ ಮಾಡಕೋಕತ್ತಾರಲ್ಲ ಇದು ಯಾಕಂದ್ರಿ ಒಂದು ಪಾಪ ಇದು ಭಯಾನಕ ಒಂದು ದೃಶ್ಯ ಇದು ಯಾಕಂದ್ರಿ ಈಗ ಸರ್ಕಾರ ಈಗಾಗಲೇ ಎಚ್ಚೆತ್ಕೊಂಡು ಒಂದು ಸುಗ್ರೀ ಸುಗ್ರೀವಾಜ್ಞೆ ಸೇತಿ ಆದ್ರೂ ಕೂಡ ಒಂದು ನಮ್ ಕರ್ನಾಡು ರಕ್ಷಣೆ ತಿಂತರ ನಾವು ಏನ್ ಕೇಳ್ಕೊಳ ಅಂತಂದ್ರ ಈಗ ಇವಾಗ ಜಾರಿಗೆ ಬರಬೇಕು ಯಾಕಂದ್ರೆ ಈ ಇಂತ ಅನೇಕ ಬಡಪಾಯಿ ಜನ ಪಾಪ ರೈತರಾಗಲಿ ಬಡವರಾಗಲಿ ಹಿಂದೂ ಬಡವರಾಗಲಿ ಎಲ್ಲರಿಗೂ ಅಂದ್ರ ಯಾಕಂದ್ರೆ ಈ ಒಂದು ಫೈನಾನ್ಸ್ ಅವ್ರ ಪಾಪ ಏನೋ ಒಂದು ಜೀವನ ಉಪಯೋಗಕ್ಕಾಗಿ ಒಂದೇನೋ ಬಾಹ್ಯ ಸಾಗಸು ಏನೋ ಸಾಲ ಸುಲಭ ಮಾಡಿ ಕಿಸಿಂದ ಒಂದೇನೋ ಮಾಡ್ಕೊಂಡಿರ್ತಾರ ಅದಕ್ಕ ಯಾಕಂದ್ರೆ ಅವ್ರು ಪಾಪ ಬೇರೆ ಒಂದು ದೊಡ್ಡ ದೊಡ್ಡ ಬಿಸಿನೆಸ್ ಅಲ್ಲಿ ದೊಡ್ಡ ಸಹಕಾರ ಒಂದು ಅವರಿಗೆ ಅದಕ್ಕೆ ಪಾಪ ಏನೋ ಮಾಡ್ಕೊಂಡ ಇದನ್ನ ಹೇಳ್ತಾರೋ ಅಂತವ್ರಿಗೆ ಒಂದ್ ಇಂಥ ಕಿರುಕು ಕೊಡಬಾರ್ದು ಅಂತ ಹೇಳ್ತೀನಿ ನಮ್ಮ ಸಂಘಟನೆ ಮುಖಾಂತರ ನಾವು ಈ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾ ಜಿಲ್ಲಾಧಿಕಾರಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ನಾವು ಒಂದ್ ಮನವಿ ಕೊಡ್ತಾ ಇದೀವಿ ಮುಂದೆ ಈಗ ಮುಂದೆ ಇದೇ ಟೈಮ್ ನಿಂತ ಸರಿ ನಿಲ್ಲ ಅಂತಂದ್ರೆ ಮುಂದೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಂತ ನಮ್ಮ ಸಂಘಟನೆ ಮುಖಾಂತರ ನಾವು ಹೇಳ್ಕೊತೀವಿ ಬಾಲಚಂದ್ರ ಬಾಳಪ್ಪ ಬನ್ನಿ कर्नाटक कर्नाटक रक्षण राज कार्मिक घटक राजा अध्यक्ष